ಇನ್ನು ಪರಪ್ಪನ ಅಗ್ರಹಾರ ಜೈಲಿನ ಬಳಿ ದರ್ಶನ್ ಅಭಿಮಾನಿ ಹೈ ಡ್ರಾಮಾ ಮಾಡಿದ್ದಾನೆ. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ದರ್ಶನ್ ಅಭಿಮಾನಿಯಿಂದ ಹೈಡ್ರಾಮಾ. ದರ್ಶನ್ರನ್ನ ಬಿಡುಗಡೆ ಮಾಡುವಂತೆ ರವಿಕುಮಾರ್ ಉರುಳು ಸೇವೆ. ಉರುಳು ಸೇವೆಯನ್ನ ಮಾಡೋದಕ್ಕೆ ದರ್ಶನ್ ಅಭಿಮಾನಿ ಮುಂದಾದಾಗ ಪೊಲೀಸರು ಆತನನ್ನ ತಡೆದಿದ್ದಾರೆ. ತೆಂಗಿನಕಾಯಿ ಒಡೆಯದಂತೆ ಪೊಲೀಸರು ಅಡ್ಡಗಟ್ಟಿದ್ದಾರೆ. ರವಿಕುಮಾರ್ನನ್ನ ವಶಕ್ಕೆ ಪಡೆದು ಎಳೆದೊಯ್ದ ಪೊಲೀಸರು ಗಮನಿಸ್ತಾ ಇದ್ದೀರಿ. ದರ್ಶನ್ ಅಭಿಮಾನಿ ಈತ, ಅವರನ್ನ ಬಿಡುಗಡೆ ಮಾಡಿ ಅಂತ ಹೇಳಿ ಅವರದೊಂದು ಫೋಟೋವನ್ನ ಹಾಕೊಂಡು ಅಲ್ಲೇ ಉರುಳು ಸೇವೆಯನ್ನ ಮಾಡೋದಕ್ಕೆ ಮುಂದಾಗ್ತಾನೆ. ಈ ಸಂದರ್ಭದಲ್ಲಿ ಪೊಲೀಸರು ಆತನನ್ನ ತಡೆದು ವಶಕ್ಕೂ ಕೂಡ ಪಡೆದಿದ್ದಾರೆ.
ಬಿಡಲೇಬೇಕು, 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 ಬಿಡಲೇಬೇಕು.
ಉರುಳು ಸೇವೆ ಮಾಡಕ್ ಬಂದ್ರಾ?
ಅಣ್ಣ ದರ್ಶ್ ಅಣ್ಣ ಫೋಟೋ ಬಿಡಿ.
ಅಲ್ಲ, ಏನ್ ಉರುಳು ಸೇವೆ ಮಾಡಕ್ ಬಂದಿದ್ದೀರಾ?
ಹೌದು, ಉರುಳು ಸೇವೆ ಮಾಡಕ್ ಬಂದಿದ್ದೀನಿ.
ಏನಪ್ಪ ನಿನ್ನ ಹೆಸರು? ನಿನ್ನ ಹೆಸರೇನು?
ರವಿಕುಮಾರ್, ಬಸವೇಶ್ವರನಗರ, ನಮ್ಮ ಕರುನಾಡ ಯುವ ಸೇನೆ ರಾಜ್ಯಾಧ್ಯಕ್ಷರು.
ಯಾವ ಊರು?
ನಮ್ಮ ಕರುನಾಡ ಯುವ ಸೇನೆಯ ರಾಜ್ಯಾಧ್ಯಕ್ಷ ರವಿಕುಮಾರ್ ಅವರು ಇವತ್ತು.
ಇನ್ನು ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗೀನ್ ದರ್ಶನ್ ಅಭಿಮಾನಿ ರವಿಕುಮಾರ್ ಅವರ ಜೊತೆಗೆ ನಡೆಸಿರುವಂತಹ ಮಾತುಕತೆ ಇಲ್ಲಿದೆ.
ದರ್ಶನ್ ಅವರು ಜೈಲಿನಲ್ಲಿ ಇರ್ತಕ್ಕಂಥದ್ರ ಬೆನ್ನಲ್ಲೇ ಏನಂತಾರೆ, ಅಭಿಮಾನಿಯೊಬ್ಬರು ಜೈಲಿನ ಮುಂಭಾಗದಲ್ಲಿ ಬಂದು ತೆಂಗಿನಕಾಯಿ ತೆಗೆದುಕೊಂಡು ಬಂದು ಉರುಳು ಸೇವೆ ಮಾಡ್ತೀನಿ ಅನ್ನುವಂಥ ಹಠಕ್ಕೆ ಬಿದ್ದಿರ್ತಕ್ಕಂಥದ್ದು. ಪೊಲೀಸರನ್ನು ವಶಕ್ಕೆ ಪಡೆಯುವಂಥ ಪ್ರಯತ್ನ ಕೂಡ ಆಯಿತು. ಎಸ್, ನೀವು ಎಲ್ಲಿಂದ ಬಂದಿರುವಂಥದ್ದು? ಈ ದರ್ಶನ್ ಅವರು ಬಿಡುಗಡೆ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಉರುಳು ಸೇವೆ ಮಾಡೋಕ್ಕೆ ರೆಡಿ ಆಗಿದ್ದೀರಿ, ಯಾಕೆ ಏನು ಅನ್ನುವಂಥದ್ದು?
ನಾನು ದರ್ಶನ್ ನಮ್ಮ ಡಿ ಬಾಸ್ ಅಭಿಮಾನಿ. ನಾನು ಒಬ್ಬ. ಅವರು ಏನು ತಪ್ಪೇ ಮಾಡಿಲ್ಲ, ಯಾರೋ ಮಾಡೋದಕ್ಕೆ ಇವ್ರು ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಇವ್ರನ್ನ ನಂಬ್ಕೊಂಡು ಎಷ್ಟೋ ಕಲಾವಿದರು, ಎಷ್ಟೋ ಜನಕ್ಕೆ ಅನ್ನ ಪರದಾಟ ಆಗಿದೆ. ಇವರೊಬ್ಬ ಆಚೆ ಕಡೆ ಬಂದರೆ ನೂರಾರು ಜನ ಊಟ ಮಾಡ್ಬೋದು ಅಂತ ನಮ್ಮ ಅಭಿಪ್ರಾಯ.
ಈಗ ಎಲ್ಲ ಕಾನೂನು ಅಡಿಯಲ್ಲಿ ಪ್ರಕ್ರಿಯೆ ನಡೀತಾ ಇದೆ. ಸೊ ಅದನ್ನು ಹೊರತುಪಡಿಸಿ ನೀವು ದೇವರ ಮೊರೆ ಹೋಗ್ತಾ ಇದ್ದೀರಿ. ಸೊ ಉರುಳು ಸೇವೆ ಮಾಡ್ತೀವಿ ಅಂತ ಬಂದ್ರಿ, ಪೊಲೀಸರು ಕೂಡ ನಿಮ್ಗೆ ಅವಕಾಶ ಕೊಡಲಿಲ್ಲ, ಅನುಮತಿ ಇತ್ತಾ ಇಲ್ಲ ಹೇಗೆ ಅನ್ನುವಂಥದ್ದು?
ನಮ್ಗೆ ಯಾವುದೇ ಥರ ಅನುಮತಿ ಕೊಟ್ಟಿಲ್ಲ. ಆದರೂ ಏನಾದರೂ ಪರವಾಗಿಲ್ಲ, ನಾನು ಬಂದಿಲ್ಲಿ ಉರುಳು ಸೇವೆ ಮಾಡಬೇಕು ಅಂತ ಬಂದೆ. ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ, ನಮ್ಮನ್ನು ತಡೆಯೋ ಪ್ರಯತ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಇದ್ರ ಮುಖಾಂತರ, ಉರುಳು ಸೇವೆ ಮುಖಾಂತರ ಹೇಳ್ದಿರ ಬಂದು ನಾನು ಉರುಳು ಸೇವೆ ಮಾಡ್ತೇನೆ ಅಂತ ಈ ಮೂಲಕ.
ಈಗ ನಿನ್ನೆ ಎಲ್ಲ ಹೇಳ್ಬಿಟ್ಟು ಬಂದಿದ್ರಿ, ಸೊ ಅದಕ್ಕೆ ಈ ಅವಾಂತರ ಆಯಿತು ಅನ್ನುವಂಥದ್ದು ಆಗಿದೆ. ಸೊ ಈಗ ಹೇಳದೆ ಇರುವಂಥದ್ರ ರೀತಿಯಲ್ಲಿ ಬಂದು ಮಾಡಿದರೆ ಏನು ಅದು ನಿಮಗೆ ಪರಿಣಾಮ ಬೀರ್ಬೋದು ಅನ್ನುವಂಥದ್ದು?
ಸರ್, ಏನೋ ಬಿದ್ದರೂ ಒಬ್ಬ ಅಭಿಮಾನಿಯಾಗಿ ಅವ್ರ ಅವ್ರ ಪಕ್ಕದಲ್ಲೇ ನಂಗೆ ಸೆಲ್ ಕೊಟ್ಟರೆ ಅರೆಸ್ಟ್ ಮಾಡಿಬಿಟ್ಟು ನಾನು ಅಲ್ಲೇ ಆರಾಮಾಗಿ ಮಲ್ಕೊಂಡಿರ್ತೀನಿ ಅಂತ ಈ ಮೂಲಕ ತಿಳಿಸ್ತೀನಿ.
ಈಗ ಇಷ್ಟು ದಿನ ಬಿಟ್ಟು ಇವತ್ತು ಯಾಕಿಂತ ನಿರ್ಧಾರ ಮಾಡಿದ್ರಿ ಅಂತ?
ಅಲ್ಲ, A two A one A two A one A ತ್ರೀಯಿಂದ ಬಂದರು. ಅವ್ರೇನು ತಪ್ಪೇ ಮಾಡಿಲ್ಲ.
ಎರಡು ತಿಂಗಳಾಯಿತು, ಯಾವುದೇ ತಪ್ಪು ಮಾಡಿದ್ರೆ ಈ ಥರ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ಅಂತ ನಮಗೊಂದು ನೋವಿದೆ. ಆ ನೋವಿಂದ ಆಚೆ ಬರಬೇಕು ಅಂದರೆ ಅವ್ರು ಹೊರಗಡೆ ಬರಬೇಕು.
ಓಕೆ, ಈಗ ಕಾನೂನು ಅಡಿಯಲ್ಲಿ ಪ್ರಕ್ರಿಯೆ ನಡೀತಿದ್ರು ಕೂಡ ನೀವು ತಪ್ಪು ಮಾಡಿಲ್ಲ ಅನ್ನುವಂಥದ್ದನ್ನ ಇಷ್ಟರ ಮಟ್ಟಿಗೆ ಸಮರ್ಥಿಸ್ಕೊಳ್ತಾ ಇದ್ದೀರಿ ಅಂತ?
ಇಲ್ಲ, ಅವರು ಸ ತಪ್ಪು ಮಾಡಿದ್ದಾರೆ ಅಂತ ಯಾರೋ ನಾಲ್ಕೈದು ಜನ ಎಲ್ಲರ ಸಾಲದು. ಅವ್ರಿಗೆ ಎಷ್ಟು ಸಮಾಜ ಸೇವೆ ಮಾಡಿದ್ದಾರೆ, ಎಷ್ಟು ನೋಡಿರ್ಬೋದು, ಆಲ್ಮೋಸ್ಟ್ ಜನಕ್ಕೆ ಗೊತ್ತಿದೆ. ನಾನೇನು ಹೇಳೋ ಹೊಸ್ದಾಗೇನು ಹೇಳ್ಕೊಡ್ಬೇಕಾಗಿಲ್ಲ, ಜನನೇ ತೀರ್ಮಾನ ಮಾಡ್ತಾರೆ. ನಾನು ಅದಕ್ಕೆಲ್ಲ ರವಿಕುಮಾರ್, ನಮ್ಮ ಕರುನಾಡು ಯುವಸೇನೆ ರಾಜ್ಯಾಧ್ಯಕ್ಷರು.
ಓಕೆ, ನಿಮ್ಮ ಹೆಸರು? ಎಸ್, ಇದಿಷ್ಟು ರವಿಕುಮಾರ್ ಅವರ ಮಾತಾಗಿರ್ತಕ್ಕಂಥದ್ದು. ಜೈಲಿನ ಮುಂಭಾಗದಲ್ಲಿ ಬಂದು ತೆಂಗಿನಕಾಯಿನ ತಂದು ಉರುಳು ಸೇವೆ ಮಾಡುವಂತಹ ಪ್ರಯತ್ನದಲ್ಲಿ ಕೂಡ ಇದ್ರು. ಪೊಲೀಸರು ಅವ್ರನ್ನ ವಶಕ್ಕೆ ಪಡೆಯುವಂಥ ಕೆಲಸ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತೇಶ್ ಚೆಗ್ಗಿನ್, ಟಿವಿ ನೈನ್, ಬೆಂಗಳೂರು.